ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ವಿಭಿನ್ನವಾಗಿರೋ, ಅಂದರೆ ತುಂಬಾ ಡಿಫ್ರೆಂಟ್ ಆಗಿರೋ ಒಂದು ಬೇಬಿ ಕುಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಅಂತ ಹೇಳಿ ಇಲ್ಲಿ ನಾನು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಂಡಿರಬೇಕು. ಎರಡೆಳೆ ತೊಗೊಂಡ್ರೆ ಅದು ನಾಲ್ಕು ಎಳೆ ಆಗುತ್ತಲ್ವ, ಆ ರೀತಿ ನಾನು ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ. ಈಗ ನೀಡಲ್ಗೆ ನೋಡಿ ಈ ಥರ ಒಂದು ರಿಂಗ್ ಬೀಡನ್ನ ಹಾಕೋತಾ ಇದ್ದೀನಿ. ರಿಂಗ್ ಬೀಡನ್ನ ನಾವು ಮೇಲಿನ ಒಂದು ಹೋಲ್ ಏನಿರುತ್ತೆ ಅಲ್ವ, ಅದು ಒಂದಕ್ಕೆ ಮಾತ್ರ ಹಾಕೋಬೇಕು, ಕೆಳಗಡೆ ಹೋಲಲ್ಲಿ ನಾವು ಇನ್ಸಲ್ಟ್ ಮಾಡೋ ಹಾಗಿಲ್ಲ. ನೋಡಿ, ಈ ರೀತಿ ಫಿಕ್ಸ್ ಮಾಡ್ಕೋಬೇಕು ನಾವು ರಿಂಗ್ ಬೀಡನ್ನ ಮಾಡಿಕೊಂಡು. ಸೀರೆ ಪಲ್ಲುಗೆ ಮತ್ತು ರಿಂಗ್ ಬೀಡ್ಗೆ ಎರಡನ್ನೂ ಸೇರಿಸಿ ನಾವು ಇಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ನಮಗೆ ಬೀಡ್ ಯಾವ ರೀತಿ ಟೈಟಾಗಿ ಕೂತ್ಕೊಳ್ಳುತ್ತೋ ಆ ರೀತಿ ನಾವು ಸ್ಟಿಚ್ಚನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ತ್ರೀ ಟೈಮ್ಸ್ ನಾವು ಸ್ಟಿಚ್ ಮಾಡ್ಕೋಬೇಕು. ನಾನು ಆಗಲೇ ಹೇಳ್ದಾಗೆ ಪಲ್ಲು ಪಲ್ಲುಗೂ ನಾವು ಅದನ್ನು ನೀಡಲ್ನ ಚುಚ್ಕೋಬೇಕು. ಹಾಗೆಯೇ ರಿಂಗ್ ಬೀಡ್ ಒಳಗಡೆಯಿಂದನೂ ರಿಂಗ್ ಬೀಡ್ ಹೋಲ್ ಏನಿರುತ್ತೆ ಅಲ್ವ, ನೋಡಿ ಈ ರೀತಿ ಅದರಲ್ಲೂ ನಾವು ಸ್ಟಿಚ್ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡು ಇಲ್ಲಿ ಈ ಥರ ಬೀಡನ್ನ ಹಿಂದೆ ತಿರುಗಿಸ್ಕೊಂಡು ಹಾಗೆಯೇ ಒಂದೆರಡು ಸ್ಟಿಚ್ ಮಾಡ್ಕೊಂಬಿಟ್ರೆ ನಮಗೆ ಟೈಟಾಗಿ ಬೀಡ್ ಕೂತ್ಕೊಳ್ಳುತ್ತೆ. ಈ ಥರ ಬೀಡ್ ಹಿಂದೆ ತಿರುಗಿಸ್ಕೊಂಡು ಇಲ್ಲೂ ಕೂಡ ಒಂದು ನಾಟ್ ಹಾಕೋಬೇಕು. ನಾಟ್ ಹಾಕೊಂಡಾಗ ಬೀಡ್ ಟೈಟಾಗಿರುತ್ತೆ. ಆಮೇಲೆ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಇಷ್ಟಾದರೆ ಸಾಕು. ಇದೇ ಥರ ನಾವು ಫಸ್ಟು ಫುಲ್ ರಿಂಗ್ನ ಈ ರೀತಿ ಸ್ಟಿಚ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಒಂದೂವರೆ ಇಂಚು ಒಂದೊಂದು ಕುಚ್ಚನ್ನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಮತ್ತು ನಾನಿಲ್ಲಿ ಬೀಡ್ ಒಳಗಡೆಯಿಂದ ಪಲ್ಲು ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡ್ಗೆ ನೀಡಲ್ ಹಾಕ್ಕೋಬೇಕು. ಈ ರೀತಿ ಹಾಕಿ ಥ್ರೆಡ್ನ ಎಳ್ಕೊತಾ ಇದ್ದೀನಿ. ನೋಡ್ಕೊಳ್ಳಿ, ಕುಚ್ಚು ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಥ್ರೆಡ್ನ ಬಿಟ್ಕೊಂಡು ಕೆಳಗಡೆ ಇನ್ನು ಮಿಕ್ಕಿರೋ ಅಂಥ ಥ್ರೆಡ್ನ ನಾವು ಮೇಲೆ ಪಾಸ್ ಮಾಡ್ಕೋಬೇಕು. ಅದಾದಮೇಲೆ ಕೆಳಗಡೆ ಇರುವಂಥ ಥ್ರೆಡ್ಡು ಮತ್ತು ಬೀಡು ಎರಡನ್ನೂ ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ಆ ಥ್ರೆಡ್ ಮಧ್ಯದಲ್ಲಿ ನೋಡಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ಎಳ್ಕೊಂಬರ್ಬೇಕು. ಆಚೆ ಎಳ್ಕೊಂಡು ಬಂದಾಗ ಇಲ್ಲಿ ನೋಡಿ ಸ್ವಲ್ಪ ಥ್ರೆಡ್ ಈ ರೀತಿ ಎದ್ದು ಎದ್ದಿರುತ್ತೆ, ಅದನ್ನೆಲ್ಲ ನಾವು ನೀಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಫುಲ್ ಥ್ರೆಡ್ನ ಎಳ್ಕೊಂಡು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ಬರೋವರೆಗೂ ನಾವು ಅದನ್ನು ಕ್ಲೀನಾಗಿ ಫಿನಿಶಿಂಗ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಈಗ ಕೆಳಗಡೆ ಸ್ಟೆಪ್ಪಲ್ಲಿರುವಂಥ ಥ್ರೆಡ್ಡು ಮತ್ತು ಮೇಲ್ಗಡೆ ಇರುವಂಥ ಥ್ರೆಡ್ಡು ಮೂರನ್ನು ಈ ರೀತಿ ಒಟ್ಟಿಗೆ ಇಟ್ಕೋಬೇಕು. ನೋಡಿ ಈ ಥರ ಇಟ್ಕೊಂಡು ಅಲ್ಲಿಗೆ ನಾವು ಮಾಮೂಲಿಯಾಗಿ ಒಂದು ಸ್ಟಿಚ್ಚನ್ನ ಮಾಡ್ಕೋಬೇಕು. ನಾವು ಕುಚ್ಚನ್ನ ಯಾವ ರೀತಿ ಗಂಟು ಹಾಕ್ಕೋತೀವಿ ಅಲ್ವಾ, ಅದೇ ಥರ ನೋಡಿ ಈ ರೀತಿ ನೀಡಲಲ್ಲಿ ಮಧ್ಯದಲ್ಲಿ ನೀಡಲ್ ಹಾಕಿ ಜರಿ ಥ್ರೆಡ್ನ ಮೇಲೆ ತರಬೇಕು. ಅದಾದಮೇಲೆ ಕೆಳಗಡೆ ನಾವೇನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದು ಎಕ್ಸ್ಟ್ರಾ ಥ್ರೆಡ್ ಇರುತ್ತೆ, ಅದನ್ನು ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡು ಈ ರೀತಿ ನಾಟ್ ಹಾಕ್ಕೋಬೇಕು. ನಾವೇನು ಹೂವು ಕಟ್ತೀವಲ್ಲ ಅದೇ ಥರ ಒಂದು ತ್ರೀ ಟೈಮ್ಸ್ ಅಥವಾ ಫೋರ್ ಟೈಮ್ಸ್ not ಹಾಕ್ಕೊಂಬಿಟ್ಟು ಬೀಡ್ ಹಿಂದೆಗಡೆಯಿಂದ ಈ ಝರಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಸ್ವಲ್ಪ ಈ ರೀತಿ ಥ್ರೆಡ್ನ ಮೇಲೆ ಎತ್ಬಿಟ್ಟು ನೋಡಿ ಅಲ್ಲೇನು ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ ಆ ಸ್ಟಿಚ್ ಒಳಗಡೆಯಿಂದ ಥ್ರೆಡ್ನ ಆಚೆ ತಂದರೆ ಅಲ್ಲಿಗೆ ಕುಚ್ಚು ಮಾಡ್ಕೊಂಡಿದ್ದು ನಮಗೆ ರೆಡಿ ಆಗುತ್ತೆ. ಕುಚ್ಚು ಲೆಂತನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳೋದು. ಆಗ ನಮಗೆ ನೋಡಿ ಬೇಬಿ ಕುಚ್ಚು ಈ ರೀತಿ ರೆಡಿ ಆಗುತ್ತೆ. ಈ ಕುಚ್ಚು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಆಗಲೇ ಹೇಳ್ದಾಗೆ ಕುಚ್ಚಿಂದ ಕುಚ್ಚಿಗೆ ಒಂದೂವರೆ ಇಂಚಷ್ಟು ಗ್ಯಾಪ್ನ ಬಿಟ್ಕೊಂಡು ನಾವು ಹಾಕ್ಕೋಬೇಕಾಗತ್ತೆ. ಈಗ ಇನ್ನೊಂದು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಆಗಲೇ ಹಾಕ್ಕೊಂಡಾಗೆ ನೋಡಿ ಈ ರೀತಿ ಕಾಟನ್ ಥ್ರೆಡ್ನ ಫಸ್ಟು ಎಳ್ಕೋಬೇಕು. ಅದಾದಮೇಲೆ ಅದಕ್ಕೇ ಒಂದು ರಿಂಗ್ ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಮೊದಲನೇ ಒಂದು ಬೀಡ್ ಹಾಕ್ಕೊಂಡಾಗ ನಾನು ಯಾವ ರೀತಿ ನಾಟ್ ಹಾಕ್ಕೊಂಡೆ ಅಂತ ಅದು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ಸ್ನೇಹಿತರೆ. ಸೊ ಇದರಲ್ಲಿ ಸ್ವಲ್ಪ ಕ್ಲಿಯರಾಗಿ ಗೊತ್ತಾಗುತ್ತೆ, ನೋಡ್ಕೊಳ್ಳಿ. ಇಲ್ಲಿ ನಾವು ಸೀರೆ ಪಲ್ಲು ಮತ್ತು ಬೀಡ್ ಹೋಲ್ ಎರಡಕ್ಕೂ ಸೇರಿಸಿ ಒಂದೇ ಸರಿ ನಾವು ಈ ರೀತಿ ನಾಟ್ ಹಾಕ್ಕೋಬೇಕಾಗತ್ತೆ. ಇಲ್ಲೇನು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿತ್ತೆ ಅಲ್ವಾ, ಆ ರೌಂಡ್ ಒಳಗಡೆ ನಿಡಲ್ ಹಾಕಿ ಥ್ರೆಡ್ನ ಆಚೆ ತೆಗೆದ್ರೆ ನೋಡಿ ಈ ರೀತಿ ಬೀಡು ಟೈಟಾಗಿ ಅಲ್ಲಿಗೆ ಪ್ಲೇಸ್ ಆಗುತ್ತೆ. ನೋಡಿ ಎಷ್ಟು ಟೈಟಾಗಿದೆ ಅಲ್ವಾ. ಸೊ ಇವಾಗ ಮತ್ತೆ ಅದೇ ಥರ ನಾವು ಫಸ್ಟ್ ಯಾವ ರೀತಿ ತೊಗೊಂಡ್ವೋ ಹಾಗೆಯೇ ಸೀರೆ ಪಲ್ಲು ಹಾಗೆ ಬೀಡ್ ಹೋಲ್ಗಡೆಯಿಂದ ಮತ್ತೆ ಥ್ರೆಡ್ನ ಆಚೆ ತಂದು ಇದ್ರ ಇಲ್ಲಿ ಆ ರೌಂಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೆಗೆದ್ರೆ ಒಂದು not create ಆಗುತ್ತೆ. ಇದೇ ಥರ ಒಂದು ಎರಡು ಸರಿ ಅಥವಾ ಮೂರು ಸರಿ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನೋಡಿ ಈ ರೀತಿ ಥ್ರೆಡ್ನ ಹಿಂದೆಗಡೆ ತಂದು ಬೀಡನ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಒಂದು ಒಂದು ಸರಿ ಅಥವಾ ಎರಡು ಸರಿ ನಾಟ್ ಹಾಕ್ಕೊಂಡ್ರೆ ಸಾಕು. ಆಗ ಕರೆಕ್ಟಾಗಿ ನಮಗೆ ಬೀಡು ಟೈಟಾಗಿ ಪ್ಲೇಸ್ ಆಗುತ್ತೆ. ಫಸ್ಟು ನಾವು ಇದೇ ಥರ ಫುಲ್ ಸ್ಯಾರಿನ ಬೀಡ್ ಹಾಕಿ ಇಟ್ಕೊಂಡಿರಬೇಕು. ನಿಮಗೇನಾದರೂ ಅಳತೆ ಗೊತ್ತಾಗಿಲ್ಲ ಅಂತಂದರೆ ಒಂದೂವರೆ ಇಂಚಿಗೆ ಒಂದೊಂದು ಮಾರ್ಕ್ನ ಹಾಕ್ಕೊಳ್ಳಿ ಫಸ್ಟು. ಅದಾದಮೇಲೆ ನೀವು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳಿ. ಈಗ ಕುಚ್ಚಾಕೋದಕ್ಕೆ ಸ್ವಲ್ಪ ಟೈಟ್ ಇದ್ದಿತ್ತು ಬಟ್ಟೆ ಅಂತ ಹೇಳಿ ನಾನು ಕ್ರೋಶಾಯಿಂದ ಒಂದು ಹೋಲ್ನ ಮಾಡ್ಕೊಂಡಿದ್ದೀನಿ. ಈಗ ಮತ್ತು ಆ ರಿಂಗ್ ಬೀಡ್ ಒಳಗಡೆಯಿಂದ ನೋಡಿ ಆ ಹೋಲ್ ಒಳಗಡೆ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಆಚೆ ತಂದು ನಮಗೆ ಕುಚ್ಚು ಲೆಂತ್ ಮೊದಲನೇ ಕುಚ್ಚು ಮಾಡ್ಕೊಂಡಿರ್ತೀವಲ್ಲ ಅದೇ ಕುಚ್ಚು ಲೆಂತ್ಗೆ ಕರೆಕ್ಟಾಗಿ ಈ ರೀತಿ ಬೀಡು ಮತ್ತು ಥ್ರೆಡ್ಡು ಎರಡನ್ನೂ ಟೈಟಾಗಿ ಹಿಡ್ಕೋಬೇಕು. ತುಂಬ ಜಾಸ್ತಿ ಥ್ರೆಡ್ನ ಕೆಳಗಡೆ ಬಿಡಬೇಡಿ, ವೇಸ್ಟ್ ಆಗುತ್ತೆ. ಈಗ ಎರಡನ್ನೂ ತಮ್ಮಾಗಿ ಪಾರ್ಟ್ ಮಾಡ್ಕೋಬೇಕು ನಾವು ಥ್ರೆಡ್ಗಳನ್ನ ಪಾರ್ಟ್ ಮಾಡಿಕೊಂಡು ಮಧ್ಯದಲ್ಲಿ ನೀಡಲ್ ಹಾಕಿ ಈ ರೀತಿ ಥ್ರೆಡ್ನ ಎಳ್ಕೋಬೇಕು. ಎಳ್ಕೊಂಡು ನೋಡಿ ಎಷ್ಟು ಈಸಿಯಾಗಿ ಒಂದು ನಮಗೆ ಒಂದು ಕುಚ್ಚು ಮಾಡ್ಕೊಳ್ಳೋ ತನಕ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ಅದಾದಮೇಲೆ ಇಲ್ಲಿ ನೋಡಿ ಒಂದೇ ಸರಿಗೇ ಎಷ್ಟು ನೀಟಾಗಿ ಬೀಡೆಲ್ಲ ಆಚೆ ಬ ಸಾರಿ ಥ್ರೆಡ್ಡೆಲ್ಲ ಆಚೆ ಬಂತು. ನೋಡಿ ಈ ಥರ ಹಿಡ್ಕೊಂಡು ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ಮತ್ತೆ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ಮಧ್ಯದಲ್ಲಿ ಕುಚ್ಚು ಮಧ್ಯದಲ್ಲಿ ಝರಿ ಥ್ರೆಡ್ನ ಈ ರೀತಿ ಮೇಲೆ ಎಳ್ಕೊಂಡು ಕೆಳಗಡೆ ಇರುವಂಥ ಝರಿ ಥ್ರೆಡ್ನ ಈ ರೀತಿ ಕೈಯಲ್ಲಿ ಹೋಲ್ಡ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಟೈಟಾಗಿ ನಾಟ್ಗಳನ್ನ ಮಾಡ್ಕೋಬೇಕು. ನಿಮಗೆ ನಾಟ್ ಹಾಕ್ಕೊಳ್ಳೋದು ಯಾವ ರೀತಿ ನಿಮಗೆ ಈಸಿ ಅನಿಸುತ್ತೋ ಆ ರೀತಿ ಹಾಕ್ಕೊಳ್ಳಿ. ಇದೇ ಥರ ನಾವು ಫುಲ್ ಸ್ಯಾರಿನ ಇನ್ನು ಕುಚ್ಚುಗಳನ್ನೆಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ತುಂಬ ಅಂದರೆ ತುಂಬಾ ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಹೊಸ ಥರ ಬೇಬಿ ಕುಚ್ಚು ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಬೇಬಿ ಕುಚ್ಚಿಗೆ ನಾವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು.
ಇಲ್ಲಿ ನಾನು ಇನ್ನೂ ಒಂದು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಸ್ನೇಹಿತರೆ, ಆವಾಗ ಗೊತ್ತಾಗುತ್ತೆ ನಿಮಗೆ, ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಕಾಣಿಸ್ಬೋದು ಅಂತ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹಾಗೆಯೇ ಈ ಕುಚ್ಚು ಡಿಸೈನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.